ನೋಡಿ ಫ್ರೆಂಡ್ಸ್, ಗಬ್ಬದ ಹಸುಗಳನ್ನ ತಗೊಂಡು ತುಂಬ ಜನ ಮೋಸ ಹೋಗಿದ್ರೆ, ಯಾಕಂದರೆ ಗಬ್ಬದ ಹಸುಗಳಲ್ಲಿ ತೊಟ್ಟು ಫೇಲ್ ಆಗಿದ್ರೆ ಗೊತ್ತಾಗಲ್ಲ, ಅಷ್ಟೇ ಹಾಲು ಕೊಡುತ್ತೆ ಅಂತ ಒಂದು ಗ್ಯಾರಂಟಿ ಸಿಗಲ್ಲ. ಅದಕ್ಕೆ ತುಂಬ ಜನ ಹಸುಗಳನ್ನ ತಗೊಂಡು ಮೋಸ ಹೋಗಿ ಸಾಲನ ಹೊತ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತೀನಿ. ಯಾಕಂದರೆ ತೊಟ್ಟು ಹಾಲು ಬರುತ್ತಾ ಇಲ್ಲ ಗೊತ್ತಾಗತ್ತೆ, ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಅನ್ನೋದು ಗೊತ್ತಾಗತ್ತೆ. ಎಷ್ಟೋ ಜನ ಸಾಲ ಬಡ್ಡಿಗೆ ತಗೊಂಡು ಹಸುಗಳನ್ನ ತಗೊಂಡು ಮೋಸ ಹೋಗಿದ್ದೀರಾ, ಎಷ್ಟೋ ಜನ ಇ ಎಮ್ ಐಗಳಲ್ಲಿ ತಗೊಂಡು ಮೋಸ ಹೋಗಿದ್ದೀರಾ. ಅದಕ್ಕೋಸ್ಕರ ಗಬ್ಬದ ಹಸುಗಳನ್ನ ನಾನು ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತೀನಿ. ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಎಲ್ಲ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಪ್ಯೂರ್ ಎಚ್ ಎಫ್ ಹಸುನ ಮಾರಾಟಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ಆ ಹಸುನ ನೀವು ನೋಡಿದ್ರೆ ಇದು ಪಂಜಾಬ್ದು ಹಸು, ಇಲ್ಲಿದ್ದಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಯಾಕಂದರೆ ಆ ಹಸು ಬಂದು ಕುದುರೆ ಶೇಪಲ್ಲಿ ಐತೆ, ಒಳ್ಳೆ ಹೈಟ್ ಐತೆ, ಐದು ಅಡಿ ಹೈಟ್ ಐತೆ, ಲೆಂತು ಎಂಟು ಅಡಿ ಲೆಂತ್ ಐತೆ. ಅದ್ರದ್ದು ಕೆಚ್ಚಲು ನೋಡಿದ್ರೆ ಪಂಜಾಬ್ ಹಸುಗಳಲ್ಲಿ ಇರುತ್ತೆ ನೋಡಿ ಕೆಚ್ಚಲು, ಆ ಥರ ಐತೆ ಕೆಚ್ಚಲು. ಮತ್ತು ಹಾಲಿನ ಪ್ರಮಾಣ ಕೂಡ ನೋಡಿದ್ರೆ ನೀವು ಪಂಜಾಬ್ ಹಸುನು ಏನು ಮಾಡೋಕ್ಕಲ್ಲ, ಆ ಥರ ಐತೆ. ಪಂಜಾಬ್ ಹಸುಗೂ ಕೂಡ ಸೋಲ್ಸತ್ತೆ, ಆ ರೇಂಜಲ್ಲಿ ಹಾಲನ್ನು ಕೂಡ ಕೊಡ್ತೈತೆ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ಸಖತ್ತಾಗೈತೆ. ನಾನು ಇಷ್ಟು ಹಸುಗಳನ್ನ ತಗೊಂಡು ಬಂದಿದ್ದೀನಿ, ಮಾರಾಟನ ಮಾಡಿದ್ದೀನಿ. ಬಟ್ ಈ ಥರ ಹಸು ನಾನು ನೋಡಿಲ್ಲ, ನಾನು ಇದೇ ಫಸ್ಟು ಈ ಥರ ಹಸುನ ನೋಡ್ತಾ ಇರೋದು. ತುಂಬ ಚೆನ್ನಾಗೈತೆ. ಅದು ಕೆಚ್ಚಲು ನೋಡಿದ್ರೆ ಇದು ಹದಿನೈದು ಲೀಟ್ರ್ ಹಾಲು ಕೊಡತ್ತಾ ಅಂತ ತಿಳ್ಕೊತೀರಾ, ಬಟ್ ಹಾಲು ಕರೆದ್ರೆ ಅದು ಹದಿನೈದು ಲೀಟ್ರ್ಗಿಂತ ಜಾಸ್ತಿನೇ ಹಾಲು ಕೊಡ್ತೈತೆ. ಪಂಜಾಬ್ ಹಸುಗೂ ಕೂಡ ಸೋಲ್ಸತ್ತೆ, ಆ ರೇಂಜಲ್ಲಿ ಐತೆ ಹಸು. ಒಳ್ಳೆ ಒಂಥರ ಕುದುರೆ ಫೀಲಿಂಗ್ ಸಿಗತ್ತೆ ಅದ್ರದ್ದು. ಹಗ್ಗನ ನಾವು ಹಿಡಿದ್ರೆ ಒಂಥರ ಕುದುರೆ ಫೀಲಿಂಗ್ಸ್ನ ಸಿಗತ್ತೆ, ಆ ಥರ ಐತೆ ಹಸು. ನಾನು ಇವತ್ತು ಗಂಟ ನಾನು ನೋಡಿಲ್ಲ, ನೀವು ಕೂಡ ನೋಡಿರ್ತೀರ. ದಯವಿಟ್ಟು ಆ ಹಸು ಯಾವ ಥರ ಐತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಹಾಲು ಕರೆದಿರೋದು ಕೂಡ ಪ್ರೂಫ್ ಸಮೇತನೇ ಇದೇ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ಆ ಹಸು ಬಗ್ಗೆ ಮಾಹಿತಿ ಕೊಡ್ತೀನಿ, ಯಾವ ಥರ ಐತೆ ಹಸು ಅಂತ ಇದೇ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಿಮಗೆ ಆದಷ್ಟು ಮಾಹಿತಿಯನ್ನು ನಾನು ತಿಳಿಸಿರೋದು. ನೋಡಿ ಫ್ರೆಂಡ್ಸ್, ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ವೀಡಿಯೋಸ್ಗಳಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೈಟ್ ಬಂದು ನನ್ನ ಪ್ರಕಾರ ಒಂದು ಐದು ಅಡಿ ಪಕ್ಕಾ ಹೈಟ್ ಐತೆ, ಲೆಂತು ಎಂಟು ಅಡಿ ಲೆಂತ್ ಐತೆ, ಹಣೆ ಮೇಲೆ ಸ್ಟಾರ್ ಐತೆ, ಮತ್ತು ಸಾಕು ಕೊಂಬೈತೆ. ಆ ಕೊಂಬಿಗೂ ಅದಕ್ಕೂ ಹಸು ಯಾವ ಥರ ಲಕ್ಷಣ ಕಾಣಿಸ್ತೈತಿ ನೀವೇ ನೋಡ್ಕೊಳ್ಳಿ. ಕೊಂಬಿರೋದಕ್ಕೆ ತುಂಬ ಚೆನ್ನಾಗಿ ಲಕ್ಷಣ ಐತೆ ಹಸು. ನೋಡಿದ್ರೇ ಒಂಥರ ಖುಷಿ, ಒಂಥರ ಹಸುದು ದಾರ ಹಿಡಿದ್ರೆ ಒಂಥರ ಕುದುರೆ ಹಿಡ್ದಂಗೆ ಫೀಲಿಂಗ್ಸ್ ಬರುತ್ತೆ, ಆ ಥರ ಐತೆ ಹಸು. ನೀವು ಮುಂದ್ಗಡೆಯಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಹಸು. ತುಂಬ ಅಂದರೆ ಎಷ್ಟು ಮಾತಾಡಿದ್ರೂ ಕಮ್ಮಿನೇ. ಮತ್ತು ಈ ಥರ ಪಂಜಾಬ್ ಹಸುಗಳಲ್ಲೇ ಕಂಡುಬರೋದು ಜಾಸ್ತಿ, ಇಲ್ಲಿದ್ದ ಹಸುಗಳಿಗೆ ಈ ಥರ ಕಂಡುಬರೋದು ತುಂಬಾ ರೇರು. ನೂರು ಹಸುಗಳಲ್ಲಿ ಒಂದು ಹಸುಗಳಿಗೆ ಸಿಗತ್ತೆ ಈ ಥರ. ನೋಡ್ಕೊಳ್ಳಿ ಯಾವ ಥರ ಐತೆ ಕೆಚ್ಚಲು ಅಂತ ನೋಡ್ಕೊಳ್ಳಿ. ಒಳ್ಳೆ ಬಟ್ಲು ಕೆಚ್ಚಲು, ತುಂಬ ಚೆನ್ನಾಗೈತೆ. ಹಾಟ್ ಶೇಪಲ್ಲಿ ಕೆಚ್ಚಲು ಐತೆ. ಮತ್ತು ನಾಲ್ಕು ತೊಟ್ಟನು ಕೂಡ ನೋಡ್ಕೊಳ್ಳಿ, ಒಂದೇ ಸಮ ಇವೆ. ಮತ್ತು ಕೆಚ್ಚಲು ಮಂಡಿಕ್ಕಿಂತ ಮೇಲ್ಗಡೆ ಐತೆ.
ಮಂಡಿಕ್ಕಿಂತ ಮೇಲ್ಗಡೆ ಇರಬೇಕು ಕೆಚ್ಚಲುಗಳು, ಮತ್ತು ಕಾಲುಗಳು ಕೂಡಬಾರ್ದು. ಆ ಥರ ಇದ್ದರೆ ಹಾಲಿನ ಲಕ್ಷಣಗಳು ಕಾಣಿಸ್ತವೆ ಹಸುಗಳಲ್ಲಿ, ಒಳ್ಳೆ ಹಾಲಿನ ಇಳುವರಿಕೆ ಬರುತ್ತೆ ಅಂತ ಗ್ಯಾರಂಟಿ ಪಕ್ಕ. ಈಗ ನೋಡ್ಕೊಳ್ಳಿ, ಈಗ ಈ ಹಸುದು ಕಾಲುಗಳು ಕೂಡ್ತಾ ಇಲ್ಲ, ಕೆಚ್ಚಲು ಒಳ್ಳೆ ಬಟ್ಲು ಶೇಪಲ್ಲೈತೆ, ನಾಲ್ಕು ತೊಟ್ಟು ಒಳ್ಳೆ ಸಮ ಇವೆ, ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ, ತುಂಬ ಚೆನ್ನಾಗೈತೆ ಹಸು. ಇದು ನೋಡಿ, ನೀವು ನೋಡಿದ್ರೆ ಖುಷಿಯಾಗ್ಬಿಡ್ತೀರಾ. ಕೆಚ್ಚಲ ಮೇಲೆ ಯಾವ ಥರ ಹಾಲಿನ ನರಗಳು ಕಾಣಿಸ್ತದವೆ ನೀವೇ ನೋಡ್ಕೊಳ್ಳಿ. ಮತ್ತು ಹಾಲಿನ ನರ ಯಾವ ಥರ ದಪ್ಪ ಐತೆ ನೀವೇ ನೋಡ್ಕೊಳ್ಳಿ. ಹಾವಿನ ರೀತಿಯಲ್ಲಿ ಹಾವಿನ ಪಾಟಿನೇ ಅಷ್ಟು ದಪ್ಪ ಐತೆ ನರ. ಮತ್ತು ಈ ಕೆಚ್ಚಲ ಮೇಲೆ ನೋಡ್ಕೊಳ್ಳಿ, ನಮ್ಮ ಕೈ ಮೇಲೆ ನರಗಳು ಕಾಣಿಸ್ತವೆ ನೋಡಿ, ಆ ಥರ ಇವೆ ನರಗಳು. ಎಷ್ಟು ಮಾತಾಡಿದ್ರು ಕಮ್ಮಿನೇ. ಈ ಥರ ಪಂಜಾಬ್ ಹಸುಗಳಲ್ಲಿ ತುಂಬ ಕಂಡುಬರ್ತವೆ, ಈ ಥರ ನಾರ್ಮಲ್ ಹಸುಗಳಲ್ಲಿ ಕಂಡುಬರೋದು ತುಂಬಾ ರೇರು. ಬಟ್ ಈ ಹಸುಗಳಲ್ಲಿ ತುಂಬ ಹಾಲಿನ ನರಗಳು ಕಾಣಿಸ್ತದವೆ. ಒಳ್ಳೆ ಹೈಟ್ ಐತೆ, ಒಳ್ಳೆ ಸೈಜ್ ಐತೆ. ಮತ್ತು ಬ್ಲ್ಯಾಕ್ ಕಾಯಿನ್ಸ್ಗಳನ್ನು ನೋಡ್ಕೊಳ್ಳಿ ನೀವು ಯಾವ ಥರ ಐತೆ ಅಂತ. ಬ್ಲ್ಯಾಕ್ ಕಾಯಿನ್ಸ್ಗಳು ಮೈ ಮೇಲೆ ಎಲ್ಲ ಬ್ಲ್ಯಾಕ್ ಕಾಯಿನ್ಸ್ಗಳಿವೆ, ಹಣೆ ಮೇಲೆ ಸ್ಟಾರ್ ಐತೆ. ಹಾಲಿನ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ. ಒಂಥರ ಎ ಬಿ ಎಸ್ ಬ್ರೀಡ್ ಇದ್ದಂಗೆ ಐತೆ ಹಸು ಮಾತ್ರ, ಸಖತ್ತಾಗೈತೆ. ಕಾಲ್ ಕಂಬಗಳು ನೋಡ್ಕೊಳ್ಳಿ ಯಾವ ಥರ ಐತೆ ಕಾಲ್ ಕಂಬಗಳು ಅಂತ ನೀವೇ ಕಣ್ಮುಂದೆನೆ. ಆದಷ್ಟು ಪ್ರೂಫ್ಸ್ಗಳನ್ನ ನಿಮಗೆ ತಿಳಿಸ್ತಾ ಇರ್ತೀನಿ. ಮತ್ತು ಮೇಯದ್ರಲ್ಲಿ ನೋಡ್ಕೊಳ್ಳಿ, ಫಸ್ಟ್ ಕ್ಲಾಸಾಗಿ ಮೇಯ್ತೈತೆ. ಯಾವ ಥರ ಮೇವುಗಳನ್ನ ಕೊಡ್ತೀರಾ ಎಲ್ಲ ಥರದ ಮೇವುಗಳನ್ನ ತಿಂತೈತೆ. ಮತ್ತು ಸೈಲೇಜ್ದು ಅಭ್ಯಾಸ ಇಲ್ಲ, ನಮ್ಮ ಹಳ್ಳಿ ಕಡೆ ಹಸು ಇರೋದ್ರಿಂದ ಸೈಲೇಜು ನಾವು ಆದಷ್ಟು ಕಮ್ಮಿ ಯೂಸ್ ಮಾಡೋದು. ಇದಕ್ಕೆ ಸೀಮೆ ಹುಲ್ಲು, ನೆಲೆದುಲ್ಲು, ಈಗ ಮೇಯ್ತೈತೆ ನೋಡಿ ನೆಲೆದುಲ್ಲು, ಅದೇ ಜಾಸ್ತಿ ಮೇಯೋದು. ಮತ್ತು ಸೀಮೆ ಹುಲ್ಲು ಮೇಯುತ್ತೆ, ತುಂಬ ಚೆನ್ನಾಗೈತೆ ಹಸುದು. ಎಷ್ಟು ಮಾತಾಡಿದ್ರು ಕೂಡ ತುಂಬಾ ಕಮ್ಮಿ. ಕೆಚ್ಚಲು ಅಂತೂ ತುಂಬ ಚೆನ್ನಾಗೈತೆ, ಬಟ್ಲು ಕೆಚ್ಚಲು, ಒಳ್ಳೆ ಹೈಟ್ ಐತೆ ನೋಡ್ಕೊಳ್ಳಿ. ಐದು ಅಡಿ ಹೈಟ್ ಐತೆ, ಲೆಂತು ಎಂಟು ಅಡಿ ಲೆಂತ್ ಐತೆ. ಒಳ್ಳೆ ಬಾಡಿ ಶೇಪ್ ಎಲ್ಲ ತುಂಬ ಚೆನ್ನಾಗೈತೆ. ಈಗ ಬನ್ನಿ ನಿಮಗೆ ಹಾಲು ಕರ್ದಿನೇ ವಿಡಿಯೋದಲ್ಲಿ ತಿಳಿಸ್ತೀನಿ, ಎಷ್ಟು ಲೀಟ್ರ್ ಹಾಲು ಬರ್ತೈತೆ, ಯಾವ ಥರ ಬರ್ತೈತೆ ಅಂತ ಕಣ್ಮುಂದೆನೇ ಪ್ರೂಫ್ ಸಮೇತನೇ ಆದಷ್ಟು ನಿಮಗೆ ಮಾಹಿತಿಯನ್ನು ನಾನು ತಿಳ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಈಗ ಇದ್ರದ್ದು ಕರುನು ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕ್ಲೀನಾಗಿ ತೊಟ್ಗಳನ್ನ ತೊಳಿತಾ ಇದ್ದಾರೆ. ಹಾಲು ಕರಿಯೋಕ್ಕಿಂತ ಮುಂಚೆ ಕ್ಲೀನಾಗಿ ತೊಟ್ಗಳನ್ನ ತೊಳಿಬೇಕು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರತ್ತೆ. ನೋಡಿ ಫ್ರೆಂಡ್ಸ್, ಒಳ್ಳೆ ಬ್ರೀಡ್ ಹೆಣ್ಕರುನು ಕೂಡ ನಿಮಗೆ ಅಲ್ಲೇ ತೋರಿಸ್ತಾ ಇದ್ದೀನಿ. ಒಳ್ಳೆ ಬ್ರೀಡ್ ಕರು, ತುಂಬ ಚೆನ್ನಾಗೈತೆ. ಒಳ್ಳೆ top quality, A B S quality, ತುಂಬ ಚೆನ್ನಾಗೈತೆ. ಹೆಣ್ಕರು ಅದ್ರ ತಾಯಿ ಥರನೇ ಐತೆ ಸೇಮು, ಬೋಳಿ ತುಂಬ ಚೆನ್ನಾಗೈತೆ. ಎಷ್ಟು ಮಾತಾಡಿದ್ರು ಕೂಡ ಕಡಿಮೆನೇ. ನೋಡಿ ಫ್ರೆಂಡ್ಸ್, ಹಾಲು ಕರಿಯೋದು ಪ್ರೂಫ್ ಸಮೇತನೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಒಂದೊಂದು ನಿಮಿಷನೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡ್ಕೊಳ್ಳಿ. ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ. ಯಾಕಂದರೆ ಗಬ್ಬದ ಹಸುಗಳಲ್ಲಿ ಆದಷ್ಟು ಮೋಸ ಐತೆ. ಅಂದರೆ ನಾವು ಎಕ್ಸಾಕ್ಟ್ಲಿ ಇಷ್ಟೇ ಲೀಟ್ರ್ ಹಾಲು ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಲೀಟ್ರು ಎರಡು ಲೀಟ್ರು ವ್ಯತ್ಯಾಸ ಇರುತ್ತೆ. ಇಲ್ಲ ತಗೊಂಡಿರೋರು ಮೇವಿನ ಪ್ರಮಾಣ ಕಮ್ಮಿ ಮಾಡ್ಬೋದು, ಇಲ್ಲ ಕೈ ತಿಂಡಿನ ಪ್ರಮಾಣ ಕಮ್ಮಿ ಮಾಡಿದ್ರು ಕೂಡ ಹಾಲಿನ ಪ್ರಮಾಣ ಕಮ್ಮಿ ಬರುತ್ತೆ. ಅವಾಗ ಏನು ಹೇಳ್ತೀರಾ, ಕೋಟೆ ಫಾರ್ಮರ್ಸ್ದವರು ಮೋಸ ಮಾಡಿಬಿಟ್ರು, ನಮಗೆ ಹಾಲು ಅಷ್ಟು ಬೀಳ್ತಾ ಇಲ್ಲ ಹೇಳ್ದಷ್ಟು ಅಂತ ಕೆಲವೊಂದು ಮಾತುಗಳು ಬಂದ್ಬಿಡ್ತವೆ. ಅದಕ್ಕೋಸ್ಕರ ನಾನು ಆದಷ್ಟು ಕರು ಹಾಕಿರುವ ಹಸುಗಳನ್ನ ಲೀವ್ ಸಮೇತನೇ ಪ್ರೂಫ್ ಸಮೇತನೇ ಮಾರಾಕ್ತಾ ಇದ್ದೀನಿ. ಯಾಕಂದರೆ ನೀವು ಕೂಡ ಬಂದು ಹಾಲೆಲ್ಲ ಕರ್ದು ನೋಡಿ ತಕೋ ಹೋಗ್ಬೋದು.
ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಹಾಲನ್ನ ಕರ್ದು ನೋಡಿ ಕ್ಲೀನಾಗಿ ತೊಗೊಂಡೋಗ್ಬೋದು. ನೀವು ಕೂಡ ಮೋಸ ಹೋಗಲ್ಲ, ನಮ್ಮ ಮೇಲೇನೂ ಕೂಡ ಕೆಟ್ಟ ಮಾತುಗಳು ಬರಲ್ಲ. ಆದಷ್ಟು ತುಂಬ ಜನ ಹಸುಗಳನ್ನ ತಗೊಂಡು ಮೋಸ ಹೋಗಿದ್ದರೆ ದಳ್ಳಾಳಿಗಳು ತುಂಬ ಜನ ಮೋಸ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೋಸ್ಕರನೇ ನಾನು ಯಾವುದೇ ಕಾರಣಕ್ಕೂ ಯಾರೂ ಮೋಸ ಹೋಗೋದು ಬೇಡ. ನಾನು ಕೂಡ ಒಂದ್ಸತಿ ಮೋಸ ಹೋಗಿದ್ದೀನಿ ತಮಿಳ್ನಾಡಿಂದ ಹಸುನ ತಗೊಂಡು ಬಂದು, ಅದಕ್ಕೋಸ್ಕರ ಆ ಕಷ್ಟ ನನ್ಗೆ ಗೊತ್ತು. ನಾನು ಕೂಡ I D F ಸಿದಲ್ಲಿ ಲೋನ್ ತೆಗ್ದು ಮೋಸ ಹೋಗಿದ್ದು. ಈಗ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಎಷ್ಟೋ ಜನ ಧರ್ಮಸ್ಥಳದಲ್ಲಿ ಲೋನ್ ತಗೊಂಡು ಅಮೌಂಟ್ ಹಾಕ್ಕೊಡ್ತಾ ಇದ್ದಾರೆ, ಕೆಲವೊಬ್ರು I D F ಸಿದಲ್ಲಿ ಲೋನ್ ತೆಗ್ದು ಅಮೌಂಟ್ ಹಾಕ್ಕೊಡ್ತಾ ಇದ್ದಾರೆ, ಕೆಲವೊಬ್ರು ಬಜಾಜಲ್ಲಿ ಲೋನ್ ತೆಗ್ದು ಅಮೌಂಟ್ನ ಹಾಕ್ಕೊಡ್ತಾ ಇದ್ದಾರೆ. ಲಕ್ಷ ಲಕ್ಷನೇ ನನ್ನ ಅಕೌಂಟ್ಗೆ ಹಾಕ್ಕೊಡ್ತಾ ಇದ್ದಾರೆ. ಅಷ್ಟು ನಂಬಿಕೆ ಇಟ್ಟಿದ್ದಾರೆ ನನ್ನ ಮೇಲೆ. ಎಲ್ಲೋ ಕೂತ್ಕೊಂಡು ಹುಬ್ಳಿದಲ್ಲೋ ದಾವಣಗೆರೆದಲ್ಲೋ ಚಿತ್ರದುರ್ಗದಲ್ಲೋ ಕೂತ್ಕೊಂಡು ನನಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದ್ದಾರೆ ಅಂದರೆ ಯಾಕೆ ಅಷ್ಟೊಂದು ನಾನು ಒಳ್ಳೆ ಹಸುಗಳನ್ನ ಕೊಡಿಸ್ತಾ ಇದ್ದೀನಿ, ಅಷ್ಟೊಂದು ನಂಬಿಕೆ ಐತೆ ಅನ್ನೋಕ್ಕೋಸ್ಕರ ನನಗೆ ಅಮೌಂಟ್ನ ಹಾಕ್ಕೊಡ್ತಾ ಇದ್ದಾರೆ. ಅದೇ ಥರ ನಾನು ನಂಬಿಕೆಗಳನ್ನ ಉಳಿಸ್ಕೊಂಡು ಒಯ್ತಾ ಇದ್ದೀನಿ, ಮುಂದೆನೂ ಕೂಡ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನೋಡಿ ಫ್ರೆಂಡ್ಸ್, ಆದಷ್ಟು ಒಂದು ಐದು ಸಾವಿರ ಜಾಸ್ತಿ ಇರ್ಬೋದು, ಬಟ್ ಒಳ್ಳೆ ಕ್ವಾಲಿಟಿ ಹಸುಗಳನ್ನ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ, ಒಳ್ಳೆ ಬ್ರೀಡ್ ಇರೋ ಹಸುಗಳನ್ನ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ಕೂಡ ಒಳ್ಳೆ ಟಾಪ್ ಬ್ರೀಡ್ ಹಸು ನೀವೇ ಕಣ್ಮುಂದೆನೇ ನೋಡ್ತಾ ಇರ್ಬೋದು. ಒಳ್ಳೆ ಟಾಪ್ ಅಂದರೆ ಟಾಪ್ ಬ್ರೀಡ್ ಕ್ವಾಲಿಟಿ. ಇದರಲ್ಲಿ ಯಾರು ಕೂಡ ಮೋಸ ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಾಲು ಬೀಳುತ್ತೆ, ಯಾವ ಕರು ಹುಟ್ಟಿರುತ್ತೆ ಕಣ್ಮುಂದೆನೇ ನೋಡಿನೇ ತಗೋಬೋದು, ಯಾರಿಗೂ ಮೋಸ ಹೋಗಲ್ಲ. ನೀವು ಕೂಡ ಮೋಸ ಹೋಗಲ್ಲ, ನಾನು ಕೂಡ ಮೋಸ ಹೋಗಲ್ಲ, ಎಲ್ಲರೂ ಕೂಡ ಆದಷ್ಟು ಚೆನ್ನಾಗಿರ್ಬೋದು. ಈಗ ಧರ್ಮಸ್ಥಳದಲ್ಲಿ ಸಂಘದಲ್ಲಿ ತೆಗ್ದು ಲೋನ್ ಕಟ್ಟಕ್ಕಾಗಲ್ಲ, ಮೋಸ ಹೋದರೆ ಲೋನ್ ಕಟ್ಟಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಹಸುಗಳಿದ್ರೆ ಆರಾಮಾಗಿ ನಿಮ್ಮ ಸಾಲನೂ ಕೂಡ ಕ್ಲಿಯರ್ ಆಗುತ್ತೆ, ನೀವು ಕೂಡ ನೆಮ್ಮದಿಯಿಂದ ಇರ್ಬೋದು, ನಾವು ಕೂಡ ನೆಮ್ಮದಿಯಿಂದ ಎರಡು ಕಾಸು ತಿಂದ್ರೂ ಕೂಡ ಜೀರ್ಣ ಆಗುತ್ತೆ. ಆದಷ್ಟು ಒಳ್ಳೆ ಟಾಪ್ ಬ್ರೀಡ್ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾ ಇದ್ದೀನಿ, ಯಾರಿಗೂ ಮೋಸ ಹೋಯ್ತಾ ಇಲ್ಲ, ಎಲ್ಲರೂ ಕೂಡ ಆದಷ್ಟು ಸಕ್ಸಸ್ ಆಗಿದ್ದಾರೆ, ಒಂದು ಹಸುನೂ ಕೂಡ ಫೇಲ್ ಆಗಿಲ್ಲ. ನಾನು ಕೊಟ್ಟಿರೋ ಹಸುಗಳು ತುಂಬ ಚೆನ್ನಾಗಿವೆ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಆರಲ್ಲು ಎರಡನೇ ಸೂಲು, ಒಳ್ಳೆ ಟಾಪ್ ಬ್ರೀಡು ಹೆಣ್ಕರು ಹಾಕೈತೆ ನೋಡ್ಕೊಳ್ಳಿ. ಅಲ್ಲೇ ಕಣ್ಮುಂದೆನೇ ತೋರಿಸ್ತಾ ಇದ್ದೀನಿ ಯಾವ ಥರ ಐತೆ ಬ್ರೀಡ್ ಕರು ಅಂತ. ಎರಡನೇ ಸೂಲು ಹಾಕಿರೋದು, ಕರು ಹಾಕಿ ಎಂಟು ದಿನ ಆಗೈತೆ. ಎಂಟು ದಿನಕ್ಕೇನೆ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ. ಪ್ರೂಫ್ ಸಮೇತನೇ ಇದೇ ವಿಡಿಯೋದಲ್ಲಿ ನಿಮಗೆ ಕಾಣಿಸುತ್ತೆ ಮುಂದೆ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋನ ಪೂರ್ತಿ ನೋಡಿ. ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬಿಡ್ತೈತೆ. ಆದಷ್ಟು ಇದಕ್ಕೆ ಸೈಲೇಜ್ದು ಅಭ್ಯಾಸ ಇಲ್ಲ, ನೆಲದ್ದುಲ್ಲು ಸೀಮೆ ಹುಲ್ಲು ತಿಂದಿ ಅಭ್ಯಾಸ ಇರೋದು. ಯಾಕಂದ್ರೆ ಹಳ್ಳಿ ಕಡೆ ಹಸು ಅಲ್ವಾ, ಆದಷ್ಟು ನೆಲದ್ದುಲ್ಲು ಸೀಮೆ ಹುಲ್ಲು ಅದೇ ತಿಂಡಿ ಬೆಳೆದಿರುತ್ತೆ. ನಾನು ಆದಷ್ಟು ಹಳ್ಳಿ ಕಡೆ ಹಸುಗಳನ್ನೇ ಮಾರಾಟ ಮಾಡೋದು, ಸಂತೆಗಳಿಗೆ ನಾನು ಆದಷ್ಟು ಕಮ್ಮಿ ಹೋಗೋದು. ಅದಕ್ಕೆ ಈಗ ಇದಕ್ಕೆ ಸೈಲೇಜ್ ಏನಾದರೂ ಕೊಟ್ಟು ಕಾರ್ಗಿಲ್ ಫೀಡ್ಸ್ ಕೊಟ್ಟರೆ ಒಂದು ಟೈಮ್ಗೆ ಹದಿನೈದು ಲೀಟ್ರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹಾಲು ಕರಿಬೋದು. ತುಂಬ ಚೆನ್ನಾಗೈತೆ ನೋಡಿ, ಯಾವ ಥರ ಕುದುರೆ ಥರ ಐತೆ ಹಸು ನೋಡ್ಕೊಳ್ಳಿ.
ಕುದುರೆನೂ ಒಂದೇ, ಇದ್ರದ್ದು ದಾರ ಹಿಡಿದ್ರೆ ನಮಗೆ ಕುದುರೆ ಫೀಲಿಂಗೇ ಸಿಗುತ್ತೆ, ಆ ಥರ ಐತೆ ಹಸು, ಅದ್ಭುತವಾಗೈತೆ ಹಸು. ಅದ್ರ ಕೆಚ್ಚಲೂ ಕೂಡ ನಿಮಗೆ ತೋರಿಸ್ನಲ್ಲ, ಹಾಲಿನ ನರಗಳನ್ನು ನಿಮಗೆ ತೋರಿಸಿದ್ದೀನಿ. ಯಾವ ಥರ ಒಳ್ಳೆ ಟಾಪ್ ಬ್ರೀಡ್ ಕ್ವಾಲಿಟಿ, ಯಾವುದೇ ಕಮ್ಮಿ ಕ್ವಾಲಿಟಿ ಇಲ್ಲ. ಎಷ್ಟು ಹೈಟ್ ಇರುತ್ತೋ ಎಷ್ಟು ಲೆಂತ್ ಇರುತ್ತೋ ಅಷ್ಟೇ ಪ್ರಮಾಣದಲ್ಲಿ ನಾವು ಮೇವು ಕೊಟ್ಟರೆ, ಅಷ್ಟೇ ಪ್ರಮಾಣದಲ್ಲಿ ಕೈ ತಿಂಡಿಗಳನ್ನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಹಾಲು ಜಾಸ್ತಿ ಕೊಡ್ತವೆ ಹಸುಗಳು, ಯಾರಿಗೂ ಮೋಸ ಹೋಗಲ್ಲ. ಅದರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಹಸುಗಳನ್ನ ತೊಗೊಂಡು ಬಂದು ಸೇಲ್ ಮಾಡ್ತಾಯಿದ್ದೀನಿ. ಈಗ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ನಾನು ಹಸುಗಳನ್ನ ತಗೊಂಡು ಬರ್ತಾ ಇಲ್ಲ. ಈಗ ಕಸ್ಟಮರ್ಗಳು ಓನ್ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸರ್, ನಾವು ನಮಗೆ ಕೊಡಿಸಿ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂದರೆ ಅಂಥವ್ರಿಗೆ ನಾನು ಹಸುಗಳನ್ನ ಕೊಡಿಸ್ತಾ ಇದ್ದೀನಿ. ಆದಷ್ಟು ಒಳ್ಳೆ ಒಳ್ಳೆ ಟಾಪ್ ಕ್ವಾಲಿಟಿ ಹಸುಗಳನ್ನೇ ಕೊಡಿಸ್ತಾ ಇದ್ದೀನಿ. ನನ್ನ ಕೈದಲ್ಲಿ ಆದಷ್ಟು ನಾನು ರೈತರಿಗೆ ಸಪೋರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೈತೆ ಹಸು, ಎಷ್ಟು ಮಾತಾಡಿದ್ರು ಕೂಡ ಕಮ್ಮಿನೇ. ಸಾಧು ಗುಣದಲ್ಲಂತೂ ನೀವೇ ಕಣ್ಮುಂದೆನೇ ನೋಡ್ಕೋತಿದ್ದೀರ ಸಾಧು ಗುಣ ಯಾವ ಥರ ಐತೆ ಅಂತ. ಹೆಣ್ಕರುನು ಹುಟ್ಟಿರೋದು, ಹೆಣ್ಕರುನೇ ಮಾರಾಕ್ತೀನಿ ಅಂದ್ರೂ ಕೂಡ ಹತ್ತು ಸಾವಿರ ಹನ್ನೊಂದು ಸಾವಿರದ ಕರು ಐತೆ. ತುಂಬ ಚೆನ್ನಾಗೈತೆ. ಹಾಲು ಕೂಡ ತುಂಬ ಅದ್ಭುತವಾಗಿ ಬೀಳ್ತೈತೆ, ತುಂಬ ಚೆನ್ನಾಗೈತೆ. ಈಗಲೇ ಸರಿಯಾಗಿ ಮೇವನ್ನು ಕೂಡ ಮೇಯ್ತಾ ಇಲ್ಲ. ಕರು ಹಾಕಿರೋದು ಜಸ್ಟ್ ಎಂಟು ದಿನ ಆಗೈತೆ. ಇನ್ನೂ ಫೀಡ್ಸ್ನು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಕೊಟ್ಟಿಲ್ಲ. ಆದ್ರೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಹಾಲು ಬೀಳ್ತೈತೆ. ತುಂಬ ಚೆನ್ನಾಗೈತೆ ಹಸು ಮಾತ್ರ, ಸಖತ್ತಾಗೈತೆ. ಆರು ಹಲ್ಲು ಎರಡನೇ ಸೂಲು, ಕರು ಹಾಕಿ ಕೇವಲ ಎಂಟು ದಿನ ಆಗೈತೆ. ಪ್ರೈಸ್ ಬಂದ್ಬಿಟ್ಟು ಇದ್ರದ್ದು ಕೇವಲ ಒಂದು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ. ತುಂಬ ಚೆನ್ನಾಗೈತೆ. ಒನ್ ಟೈಮ್ಗೆ ಹದಿನೈದು ಲೀಟ್ರ್ಗಿಂತ ಹಾಲು ಜಾಸ್ತಿನೇ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟು. ಈಗ ಕರುನು ಕೂಡ ಹತ್ತು ಸಾವಿರದ ಕರುನೇ ಐತೆ. ಅದನ್ನ ಮೈನಸ್ ಮಾಡಿದ್ರೆ ಈ ಹಸು ಬಂದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಈ ಹಸು ಬೀಳ್ತು. ಹಾಲನ್ನು ಕೂಡ ತುಂಬ ಚೆನ್ನಾಗೈತೆ. ಒನ್ ಟೈಮ್ಗೆ ಹಾಲು ಈಗ ಪ್ರೆಸೆಂಟು ಕೊಡ್ತಾ ಇರೋದು ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ ಪ್ರೆಸೆಂಟು. ಹಾಲು ಕರೆದಿರೋದು ಪ್ರೂಫ್ನು ಐತೆ, ನೋಡ್ಕೊಳ್ಳಿ ನೀವೇ ಕಣ್ಮುಂದೆನೆ. ಒಂದು ಮಾರ್ನಿಂಗ್ ಬಂದು ಒಂದು ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ, ಈವ್ನಿಂಗ್ ಬಂದು ಹನ್ನೆರಡು ಲೀಟ್ರ್ ಹಾಲು ಬೀಳ್ತೈತೆ. ತುಂಬ ಚೆನ್ನಾಗೈತೆ. ಇನ್ನೂ ಜಾಸ್ತಿ ಕೈ ತಿಂಡಿಗಳನ್ನ ಉಪಯೋಗಿಸ್ತಾ ಇಲ್ಲ, ಜಸ್ಟ್ ಸ್ವಲ್ಪ ಒಂದು ಕೆ ಜಿಯಷ್ಟು ಕೈ ತಿಂಡಿನ ಉಪಯೋಗಿಸ್ತಾ ಇದೀವಿ. ಮತ್ತು ಸೀಮೆ ಹುಲ್ಲು ನೆಲದ ಹುಲ್ಲೇ ಮೇಯ್ತಾ ಇರೋದು, ಸೈಲೇಜ್ ಮೇಯ್ತಾ ಇಲ್ಲ. ಸೈಲೇಜ್ ಮೇಯ್ದಿ ಒಳ್ಳೆ ಕಾರ್ಗಿಲ್ ಫೀಡ್ಸ್ನ ಕೊಟ್ಟರೆ ಒಂದು ಟೈಮ್ಗೆ ಹದಿನೈದು ಹದಿನಾರು ಲೀಟ್ರ್ ಹಾಲು ಕರಿಬೋದು ಹಂಡ್ರೆಡ್ ಪರ್ಸೆಂಟು. ತುಂಬ ಚೆನ್ನಾಗೈತೆ. ಪ್ರೆಸೆಂಟ್ ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ, ಕಣ್ಮುಂದೆನೇ ತೋರಿಸ್ತೀನಿ ನೋಡ್ಕೊಳ್ಳಿ. ಹದಿಮೂರು ಲೀಟ್ರ್ ಹದಿನೈದು ಲೀಟ್ರ್ ಹಾಲು ಕೊಡೋ ಹಸು ನಾವು ತಗೋತೀವಿ ಅಂದರೆ ಒಂದು ಲಕ್ಷದ ನಲ್ವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬೇಕು. ನಮ್ಮೂರ ಕಡೆ ಹೇಳ್ತಾ ಇರೋದು, ನಿಮ್ಮೂರ ಕಡೆ ಹೇಗೆ ನನ್ಗೆ ಗೊತ್ತಿಲ್ಲ. ಮತ್ತು ಈ ಥರ ಟಾಪ್ ಕ್ವಾಲಿಟಿ ತಗೋತೀವಿ ಅಂದರೆ ಅದಕ್ಕಿಂತ ಜಾಸ್ತಿನೇ ಬೇಕು. ಮತ್ತು ಪಂಜಾಬಲ್ಲಿ ಹಸುಗಳನ್ನ ತಗೋತೀವಿ ಅಂದರೆ ಒಂದರ ಲಕ್ಷ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿನೇ ಬೀಳುತ್ತೆ. ಬಟ್ ನಮ್ಮ ಈ ಥರ ಹಸುಗಳು ಸಿಗಲ್ಲ, ಈ ಥರ ಹಳ್ಳಿ ಕಡೆ ಇರೋ ಹಸುಗಳು ಸಿಗಲ್ಲ. ನೋಡಿ, ಟಾಪ್ ಬ್ರೀಡ್ ಹೆಣ್ಕರುನೂ ಹಾಕೈತೆ, ಏನು ಲಾಸ್ ಇಲ್ಲ ಅವ್ರಿಗೆ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಈ ಹಸು ಬೀಳ್ತು. ತುಂಬ ಚೆನ್ನಾಗೈತೆ, ಒಳ್ಳೆ ಟಾಪ್ ಬ್ರೀಡ್, ಒಳ್ಳೆ ಕ್ವಾಲಿಟಿ ಐತೆ ಹಸು. ಒಂದು ಟೈಮ್ಗೆ ಬೆಳಗ್ಗೆ ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ, ಸಂಜೆ ಹನ್ನೆರಡು ಲೀಟ್ರು ಹಾಲು ಬೀಳ್ತೈತೆ. ಇವರು ಹುಬ್ಳಿದವರು ಈ ಹಸುನ ತಗೊಂಡಿದ್ದಾರೆ, ಹುಬ್ಳಿದವರು ಈ ಹಸುನ ತಗೊಂಡಿರೋದು. ಆಲ್ಮೋಸ್ಟ್ ಅವರೇ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಸೆಂಡ್ ಮಾಡಿ ಈ ಹಸುನ ತಗೊಂಡಿರೋದು. ಆಲ್ಮೋಸ್ಟ್ ಅವ್ರ ಅಕೌಂಟಿಗೆ ನನ್ನ ಅಕೌಂಟ್ಗೆ ಹಾಕಿದ್ರು. ನಾನು ಈ ಹಸುನ ತಗೊಂಡು ಬಂದು ಅವ್ರಿಗೆ ಇವತ್ತು ಕಳಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗೈತೆ ಹಸು. ಅದು ಪ್ರೂಫ್ನು ನಿಮಗೆ ತಿಳಿಸ್ತೀನಿ, ಎಷ್ಟು ಅಮೌಂಟ್ ಅವ್ರು ಹಾಕಿದ್ದಾರೆ ಅಂತ. ಮತ್ತು ಅವ್ರಿಗೆ ಬಾಡಿಗೆನೂ ಕೂಡ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಬೀಳ್ತು ಅವ್ರಿಗೆ, ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಹಸು ಬೀಳ್ತು. ಅವರು ದುಡ್ಡು ನೋಡ್ತಾ ಇಲ್ಲ, ಹಸು ಕ್ವಾಲಿಟಿ ನೋಡ್ತಾ ಇದ್ರೆ ಮತ್ತು ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಹಾಲು ಕೊಡತ್ತೆ ಅಂದ್ಬಿಟ್ಟು ಅವರು ನಂಬಿಕೆ ಇಟ್ಕೊಂಡು ಈ ಹಸುನ ತಗೋತಾರದು. ಆ ಥರನೇ ನಂಬಿಕೆ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಕ್ವಾಲಿಟಿ ಇರೋ ಹಸುಗಳನ್ನೇ ಸೇಲ್ ಮಾಡ್ತಾ ಇದ್ದೀನಿ. ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನನ್ನ ನಂಬಿಕೆ ಮೇಲೆ ಕಳಿಸಿದ್ದಾರೆ ಅಂದರೆ, ಬಾಡಿಗೆ ಸೇರಿಸಿ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ನಂಬಿಕೆ ಮೇಲೆ ಕಳಿಸಿದ್ದಾರೆ ಅಂದರೆ ನೀವೇ ಯೋಚನೆ ಮಾಡಿ, ಅದಕ್ಕೆ ತಕ್ಕಂತೆ ನಾನು ಹಸುನ ಕೊಡಬೇಕು. ಅದಕ್ಕೋಸ್ಕರ ಟಾಪ್ ಕ್ವಾಲಿಟಿ ಹಸುನ ಆಯ್ಕೆ ಮಾಡಿ ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಒಳ್ಳೆ ಟಾಪ್ ಹಾಲನ್ನು ಕೂಡ ಬೀಳ್ತೈತಿ, ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ. ಒಂದು ಬಕೆಟ್ ಫಿಲ್ಲಪ್ ಆಯಿತು. ಆ ಬಕೆಟ್ ಬಂದು ಹತ್ತು ಲೀಟ್ರದ್ದು ಬಕೆಟು, ತುಂಬ ಚೆನ್ನಾಗೈತೆ ನೋಡಿ. ಬಕೆಟಲ್ಲಿ ಹತ್ತು ಲೀಟ್ರ್ ಹಾಲು ಬೀಳ್ತೈತೆ, ಅಲ್ಲಿ ಎರಡು ಲೀಟ್ರ್ ಹಾಲು ಕರೀತಾ ಇದ್ದಾರೆ. ಟೋಟ್ಲು ಹನ್ನೆರಡು ಲೀಟ್ರ್ ಹಾಲು ಬೀಳ್ತೈತೆ. ಈವ್ನಿಂಗ್ ಕರೆದಿರೋದು ಇದು, ಮಾರ್ನಿಂಗ್ ಅಲ್ಲ. ಮಾರ್ನಿಂಗ್ ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ, ಈವ್ನಿಂಗು ಹನ್ನೆರಡು ಲೀಟ್ರ್ ಹಾಲು ಬೀಳ್ತೈತೆ. ಇನ್ನೂ ಜಾಸ್ತಿ ಕೈ ತಿಂಡಿ ಸೈಲೇಜ್ ಅದೆಲ್ಲ ಉಪಯೋಗಿಸಿಲ್ಲ. ತುಂಬ ಚೆನ್ನಾಗೈತೆ ಹಸು ಮಾತ್ರ. ಹಾಲು ಹಂಡ್ರೆಡ್ ಪರ್ಸೆಂಟ್ ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ. ನೀವೇ ನಿಮಗೆ ತೋರಿಸ್ತಾ ಇದ್ದೀನಿ, ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಬೀಳ್ತೈತೆ. ತುಂಬ ಚೆನ್ನಾಗೈತೆ ನೋಡಿ. ಆರಲ್ಲೂ ಎರಡನೇ ಸೋಲು, ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಈ ಥರ ಕ್ವಾಲಿಟಿ ಹಸುಗಳು ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ, ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ ಬೆಳೆಸಿ ಅಂತ ವಿನಂತಿ ಮಾಡ್ಕೊತೀನಿ. ಆದಷ್ಟು ಒಳ್ಳೆ ಟಾಪ್ ಕ್ವಾಲಿಟಿ ಹಸುನೇ ಅವ್ರಿಗೆ ಕೊಡಿಸಿದ್ದೀನಿ. ಅವರೇ ನಿಮ್ಗೆ ಆದಷ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾರೆ ಈ ಹಸು ಯಾವ ಥರ ಐತೆ ಅಂತ. ಅವ್ರ ಮನೆಗೆ ತಲುಪಾದ್ಮೇಲೆ ತಿಳಿಸ್ತಾರೆ, ನೀವೇ ನೋಡ್ಕೊಳ್ಳಿ ಯಾವ ಥರ ಹಾಲು ಬೀಳ್ತೈತೆ. ಅವರು ಕೂಡ ಕಮೆಂಟ್ ಮಾಡ್ತಾರೆ ನೋಡಿ, ಚೆನ್ನಾಗೈತೆ ಹಸು. ನೋಡಿ ಫ್ರೆಂಡ್ಸ್, ನನ್ನ ಕೈದಲ್ಲಿ ಆದಷ್ಟು ನಾನು ರೈತರಿಗೆ ಸಪೋರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಕೆಲವೊಬ್ರದ್ದು ನನ್ನ ಮಾಹಿತಿ ಇಷ್ಟ ಆಗ್ತಾ ಇರ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗ್ತಾ ಇಲ್ಲೇನೋ ನನಗೆ ಗೊತ್ತಿಲ್ಲ. ಬಟ್ ನಾನು ರೈತರಿಗೋಸ್ಕರ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಈ ಥರನೇ ಹಸುಗಳನ್ನ ತೊಗೊಂಡು ಬಂದು ಮಾರಾಟ ಮಾಡ್ತಾಯಿದ್ದೀನಿ ನೋಡಿ. ಆದಷ್ಟು ಹನ್ನೆರಡು ಲೀಟ್ರ್ ಹಾಲು ಬೀಳ್ತೈತೆ. ನಮ್ಮ ಅಪ್ಪನೇ ಕರೆದಿರೋದು. ಸಾಧು ಗುಣ ಎಲ್ಲನೂ ಕೂಡ ನೀವೇ ಕಣ್ಮುಂದೆನೇ ನೋಡಿದ್ದೀರಾ. ನನ್ನ ಕೈದಲ್ಲಿ ಆದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ನನ್ನ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರನೇ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್.